ಸ್ವಲ್ಪ ಅಂದರೆ ಈಗೀಗ ಸ್ವಲ್ಪ ಸ್ವಲ್ಪ ಲೇಜಿ ಆಗಿದ್ದೀನಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ನಾನು ವೇರ್ ಮಾಡೋ ಈ ಒಂದು ಲಿಪ್ಸ್ಟಿಕ್ ಯಾವುದು?
ತುಂಬ ಜನ ಕೇಳ್ತಾ ಇದ್ರಿ ಈ ಒಂದು ಕಾಸ್ಟ್ಯೂಮ್ ನೀವು ಲಿಂಕ್ ಕಳಿಸಿ ಹಾಗೆ ಹೀಗೆ ಅಂತ. ಸೊ
ಇದೀವಿ ನಾವು ಪ್ರತಿ ವರ್ಷನೂ ನಮ್ಮ.
ವ್ಯಾಲೆಂಟೈನ್ಸ್ ಡೇ ನೀನಂತೂ ಕೊಟ್ಟಿಲ್ಲ, ನಾನು ಕೊಟ್ಟಿದ್ದೀನಿ ನೋಡು. ನಾಗರಾಜ್, ಪ್ರಿಯಾ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಇವತ್ತೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ನಾರ್ಮಲ್ ಆಗೇ ಮಾರ್ನಿಂಗ್ಗೆ ನನ್ನ ಮಕ್ಕಳನ್ನಿಬ್ಬರನ್ನು ಸ್ಕೂಲಿಗೆ ಕಳಿಸಿ, ಸೊ ನಾನು ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿ ರೆಡಿ ಆಗೋಷ್ಟರಲ್ಲಿ ಇಷ್ಟೊತ್ತಾಗುತ್ತೆ. ಈಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 12 o'clock ಆಗಿದೆ. ಇನ್ನು ಒಂದು ಗಂಟೆ, ಇನ್ನು 1 ಅವರಲ್ಲಿ ನನ್ನ ಮಕ್ಕಳು ಸ್ಕೂಲಿಂದ ಮುಗಿಸ್ಕೊಂಡು ಅಂಗಡಿ ಹತ್ರ ಬರ್ತಾರೆ. ಸೊ ಬೇಗ ಹೋಗೋಣ ಅಂತ ಟ್ರೈ ಮಾಡ್ತೀನಿ ಡೈಲಿ, ಬಟ್ ಯಾಕೆ ಏನು ಅಂತ ಎತ್ತ ಅಂತ ಗೊತ್ತಿಲ್ಲ. ಬಟ್ ನಾರ್ಮಲಾಗಿ ಮುಂಚೆ ಎಲ್ಲ ಸ್ವಲ್ಪ ಬೇಗ ಬೇಗ ಹೋಗ್ಬಿಡ್ತಿದ್ದೆ, ಬಟ್ ಈಗ ಒಂದು ಸ್ವಲ್ಪ ಲೇಜಿ ಆಗಿಬಿಟ್ಟಿದ್ದೀನಿ. ಎದ್ದು ಕುತ್ಕೊಳ್ತೀನಿ, ಏನಾದ್ರು ಎಡಿಟ್ಸ್ ಇದೆಯಾ ಅಂತ ನೋಡ್ತೀನಿ. ಸೊ ಆ್ಯಂಡ್ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಅಪ್ಡೇಟ್ಸ್ಗಳನ್ನ ನೋಡ್ತಾ ಇರ್ತೀನಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಮುಂಚೆ ಎಲ್ಲ ಅಂದರೆ ಸ್ವಲ್ಪ ಬೇಗ ಬೇಗ ಎದ್ದು ಮೊಬೈಲೇ ನೋಡ್ತಾ ಇರಲಿಲ್ಲ, ಆದಷ್ಟು ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಆಮೇಲೆ ಹೋಗಿ ಆರಾಮಾಗಿ ಕುತ್ಕೊಂಡು ಅಂಗಡಿಯಲ್ಲಿ ಮೊಬೈಲ್ ನೋಡ್ತಿದ್ದೆ. ಬಟ್ ಅಂದರೆ ಈಗೀಗ ಸ್ವಲ್ಪ ಸ್ವಲ್ಪ ಲೇಜಿ ಆಗಿದ್ದೀನಿ ಗೈಸ್. ಸೊ ಇವತ್ತೇನಪ್ಪ ಪ್ಲ್ಯಾನ್ ಅಂತ ಹೇಳಿದ್ರೆ, ಒಂದು ನಾನು ಹೇಳ್ದಂಗೆ ರ್ಯಾಂಡಮ್ ವ್ಲಾಗ್ ಇರುತ್ತೆ. ಆ್ಯಂಡ್ ಹಾಗೆ ಇವತ್ತೊಂದು ಸ್ಪೆಷಲ್ ಡೇ ಕೂಡ ಇದೆ, ಹೌದು. ಸೊ ಅಂದರೆ ನಮ್ಮ ಭಾವ ಮತ್ತು ಪ್ರಿಯಂದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಚಿಕ್ಕದಾಗೊಂದು ಕೇಕ್ ಕಟ್ ಮಾಡ್ಸೋಣ ಅವ್ರಿಗೆ ನಮ್ಮ ಶಾಪಲ್ಲೇ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಇನ್ನೂ ಯಾರಿಗೂ ಏನು ನಾನು ಪ್ಲ್ಯಾನ್ ಹೇಳಿಲ್ಲ, ನನ್ನ ಹಸ್ಬೆಂಡ್ಗಾಗಲಿ ಯಾರಿಗೂ ಏನೂ ಹೇಳಿಲ್ಲ, ನನ್ನ ಹಸ್ಬೆಂಡ್ಗೂ ಹೇಳಿಲ್ಲ, ಏನೂ ಹೇಳೇ ಇಲ್ಲ. ಸೊ ಇವರಿಬ್ರಿಗೂ ಹೇಳೋದು ಬೇಡ, ಸರ್ಪ್ರೈಸಾಗಿ ಒಂದು ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತ ಒಂದು ಪ್ಲ್ಯಾನ್ ಇದೆ. ಬಟ್ ಅವರಿಬ್ರು ಎಲ್ಲೋಗ್ತಾರೆ ಏನೋ ನನಗೆ ಗೊತ್ತಿಲ್ಲ, ಬಟ್ ಇರ್ತಾರೆ ಈವ್ನಿಂಗ್ವರೆಗೂ ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಈವ್ನಿಂಗ್ ಆಗಿಲ್ಲ ಅಂದರೂ ಆಫ್ಟರ್ನೂನಲ್ಲಿ ಏನಾದ್ರು ಒಂದು ಚಿಕ್ಕದಾಗಿ ಕೇಕ್ ತರಿಸಿ ಒಂದು ಚಿಕ್ಕದಾಗಿ ಒಂದು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ನಾನು ಗೈಸ್ ಹೊರಡಬೇಕು ಅಂಗಡಿಗೆ. ಸೊ ಇವಾಗ ಟೈಮ್ ಬೇರೆ ಆಲ್ರೆಡಿ ಆಗೋಗಿದೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ನೀವು ಅಪ್ಲೈ ಮಾಡೋ ಲಿಪ್ಸ್ಟಿಕ್ ಕಲರ್ ತೋರಿಸಿ ಆ್ಯಂಡ್ ನಂಬರ್ ಹೇಳಿ ಅಂತ ಎಲ್ಲ ಹೇಳ್ತಿದ್ದೀರಾ. ಸೊ ಹಾಗಾಗಿ ಅದಕ್ಕೆ ಕೈಯಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಫಸ್ಟು ನನಗೆ ನೆನಪು ಬಂತು, ಆ್ಯಕ್ಚುಲಿ ರೆಡಿ ಆಗ್ತಾನೆ ತುಂಬ ಜನ ಕೇಳ್ತಾ ಇರ್ತಾರಲ್ವಾ, ಸೊ ಲಿಪ್ಸ್ಟಿಕ್ ಕಲರೆಲ್ಲ ಯಾವುದು ಅಂತ. ಸೊ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಇದೆ ಇದು, ಲೈಕ್ ಅಂದರೆ ನಾನು ಝೂಡಿಯೋದಲ್ಲಿ ಬೈ ಮಾಡಿರೋದು. ಓಕೆ, ಸೊ ಇದು ಬಂದುಬಿಟ್ಟು ಲಿಪ್ ಕಲರ್ ನೋಡಿರ್ತೀರ ಅನ್ಸುತ್ತೆ. ತುಂಬ ಸ್ಮಾಲ್ ಸ್ಮಾಲ್ ಪ್ಯಾಕೆಟಲ್ಲಿ ಒಂದು ಇಲ್ಲ ಅಂದರೆ ಒಂದು 3 ಲಿಪ್ಸ್ಟಿಕ್ ಬರುತ್ತೆ. ತುಂಬ ಚೆನ್ನಾಗಿದೆ. ಇದ್ರ ನಂಬರ್ ಬಂದುಬಿಟ್ಟು ಮ್ಯಾಟ್ ಬೆರಿ 03 ಅಂತ. ಸೊ ಅದನ್ನೇ ನಾನು ಯೂಸ್ ಮಾಡಿರೋದು. ಸೊ ಸ್ಕ್ರೀನ್ಶಾಟ್ ಹಿಡಿದಿಟ್ಕೊಳ್ಳಿ. ಝೂಡಿಯೋದಲ್ಲಿ ನೀವೇನಾದರೂ ಹೋದಾಗ ಈ ಲಿಪ್ಸ್ಟಿಕ್ನ ಬೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೈಸ್. ಒಂಥರ ನಮ್ಮ ಸ್ಕಿನ್ ಟೋನ್ಗೆ ಒಂಥರ ಈ ಮೀಡಿಯಮ್ ಕಲರ್ ಸ್ಕಿನ್ ಟೋನ್ಗಳು, ನನ್ನಂಥ ಸ್ಕಿನ್ ಟೋನ್ಗಳಿಗೆ ಒಂಥರ ಏನು ಹೇಳ್ತಾರೆ, ಡಸ್ಕಿ ಮೀಡಿಯಮ್ ಸ್ಕಿನ್ ಟೋನ್ಗೆ ಈ ಒಂದು ಲಿಪ್ಸ್ಟಿಕ್ ಒಂಥರ ಹೇಳಿ ಮಾಡಿಸ್ದಂಗಿರುತ್ತೆ. ಸಕ್ಕತ್ತಾಗಿ ಕಾಣುತ್ತೆ, ಒಂಥರ ರಿಚ್ ಲುಕ್, ಒಂಥರ ಎಲಿಗೆಂಟ್ ಲುಕ್ ಕೊಡುತ್ತೆ, ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಕೇಳ್ತಾ ಇರ್ತೀರಾ, ನೀವು ಹಾಕೋ ಲಿಪ್ಸ್ಟಿಕ್ಸ್ ತುಂಬ ಚೆನ್ನಾಗಿದೆ ಅಕ್ಕ, ನನಗೆ ಹೇಳಿ ಯಾವ ಲಿಪ್ಸ್ಟಿಕ್ ಏನು ಎತ್ತ ಅಂತ. ಇನ್ನೂ ತುಂಬ ಲಿಪ್ಸ್ಟಿಕ್ಗಳನ್ನ ಯೂಸ್ ಮಾಡ್ತೀನಿ ಗೈಸ್ ನಾನು. ಅಂದರೆ ಫೇಸಲ್ಲಿ ಏನಿಲ್ಲ ಅಂದರೂ ಲಿಪ್ಸ್ಟಿಕ್ ಒಂದು ಮಾತ್ರ ಇರಲೇಬೇಕು. ಅದು ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು. ಬಟ್ ನೈಟ್ ಹೊತ್ತೆಲ್ಲ ಇರೋದಿಲ್ಲ ಗೈಸ್. ನೈಟೆಲ್ಲ ನೀಟಾಗಿ ವೈಪ್ ಮಾಡಿ ಲಿಪ್ ಬಾಮ್ ಏನಾದರೂ ಹಚ್ಕೊಂಡು ಸ್ಕ್ರಬ್ ಮಾಡಿ ಆರಾಮಾಗಿ ಮಲ್ಕೊಳ್ತೀನಿ. ಸ್ಕಿನ್ ಕೇರ್ ಅನ್ನೋದು ಆ ರೀತಿ ನೋಡಿದ್ರಿ ಅಲ್ವಾ? ಸೊ ಇದೇ ಲಿಪ್ಸ್ಟಿಕ್ನ ನಾನು ಯೂಸ್ ಮಾಡೋದು. ಸೊ ಬೇಕು ಅಂದರೆ ಹೋಗಿ ಝೂಡಿಯೋದಲ್ಲಿ ಬೈ ಮಾಡಿ. ಎಲ್ಲ ಮ್ಯಾಟ್ ಬೇರಿ 03 ಅಂತ ನಂಬರ್ ಇದು ಲಿಪ್ಸ್ಟಿಕ್. ಸೊ ಬನ್ನಿ, ಇವಾಗ ಹೊರಡಬೇಕು ಗೈಸ್, ಲೇಟ್ ಆಗೋಯ್ತು, ಆಲ್ರೆಡಿ 12 ಗಂಟೆ ಆಗೋಗಿದೆ. ಸೊ ಮನೆಯೆಲ್ಲ ಖಾಲಿ ಖಾಲಿ ಬಿಕೋ ಬಿಕೋ, ನಾನು ಒಬ್ಬಳೇ ಇರೋದು ಮನೇಲಿ. ಸೊ ಎಲ್ಲ ಸ್ನಾನ ಗೀನ ಮಾಡಿ ಮೊದಲು ಮನೆಯಿಂದ ಹೋಗಬೇಕಾದ್ರೆ ಎಲ್ಲ ಚೆಕ್ ಮಾಡ್ತೀನಿ, ಗೀಸರ್ ಗೀಸರ್ ಎಲ್ಲ ಆಫ್ ಆಗಿದೆಯಾ ಏನು ಎತ್ತ ಅಂತ. ಆ್ಯಂಡ್ ಹಾಗೆ ಕಿಚನಲ್ಲಿ ನಾನು ಗ್ಯಾಸ್ ಎಲ್ಲ ನಿಜವಾಗ್ಲೂ ಇದು ನನಗೆ ಅಂತಲೇ ಗೊತ್ತಿಲ್ಲ, ಬಟ್ ಎಲ್ಲರೂ ಕೆಲವೊಬ್ಬರು ಹೆಣ್ಮಕ್ಳಿಗೆ ಇದೇ ಕನ್ಫ್ಯೂಸ್ ಅನಿಸುತ್ತೆ. ನಾವು ನೀಟಾಗಿ ಎಲ್ಲ ಆಫ್ ಮಾಡಿರ್ತೀವಿ, ನಾವು ಹೋಗ್ಬೇಕಾದ್ರೆ ಮತ್ತೆ ಆಚೆ ಎಲ್ಲ ಹೋಗಿ ನಿಂತ್ಕೊಂಡಾಗ ಓ ಇದೆಲ್ಲ ಆಫ್ ಮಾಡಿದ್ವಾ ಇಲ್ವಾ ಅಂದ್ಬಿಟ್ಟು ಮತ್ತೆ ಹೋಗಿ ರಿಟರ್ನ್ ಮತ್ತೆ ಬರ್ತೀನಿ ಹೇಳ್ಸಿ ನೋಡೋದಕ್ಕೆ. ಸೊ ಆ ರೀತಿ ಮೊದಲಿಗೆಲ್ಲ ನೋಡ್ಕೊಂಬಿಡ್ತೀನಿ, ಎಲ್ಲ ಆಫ್ ಆಗಿದೆ ಏನು ಎತ್ತ ಅಂತ. ಟಿವಿ ಆರಾಮಾಗಿ ಹಾಕ್ಕೊಂಡು ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹಾಡು ಓಡ್ತಾ ಇರಬೇಕು ನನಗೆ, ಆಗಲೇ ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದು. ಸೊ ಬನ್ನಿ ಇವಾಗ ರೂಮ್ ಗೀಮ್ದೆಲ್ಲ ಲೈಟೆಲ್ಲ ಆಫ್ ಮಾಡಿ ಸೊ ಹೊರಡೋಣ. ಸಾರಿ, ಕತ್ಲೆ ಆಗೋದು. ಸೊ ಹೊರಡೋಣ ಬನ್ನಿ ಗೈಸ್. ಆ್ಯಂಡ್ ಹಾಗೆ ಗೈಸ್ ನೋಡಿ, ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಮೊನ್ನೆ ಬಂದು ನಾನು ಇನ್ನೂ ಬ್ಯಾಗೆಲ್ಲ ಏನೂ ತೆಗ್ದಿಲ್ಲ, ಎಲ್ಲ ಕಾಸ್ಟ್ಯೂಮ್ ಎಲ್ಲ ಇದರಲ್ಲೇ ಇದೆ. ತುಂಬ ಜನ ಕೇಳ್ತಾ ಇದ್ರಿ ಈ ಒಂದು ಕಾಸ್ಟ್ಯೂಮ್ ನೀವು ಲಿಂಕ್ ಕಳಿಸಿ ಹಾಗೆ ಹೀಗೆ ಅಂತ. ಸೊ ಹೇಳಬೇಕು ಅಂದರೆ ನಾನು ಬರ್ತ್ಡೇಲಿ ಹಾಕಿರೋ ಅಂಥದ್ದು ಡ್ರೆಸ್ ಬಂದುಬಿಟ್ಟು ಲಿಂಕ್ ಅನ್ನೋದಕ್ಕಿಂತ ನಾನು ಎಲ್ಲೂ ಆಚೆ ಬೈ ಮಾಡಿಲ್ಲ. ಸೊ ನಾನೇ ಸ್ಟಿಚ್ ಮಾಡಿಸಿರೋದು. DT designer studio ಅಂತ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಆಲ್ಮೋಸ್ಟ್ ಇರುತ್ತೆ. ಸೊ ನಮ್ಮ ಮನೆ ಹತ್ರನೇ ಇರೋದು ಅದು ನಿಯರು. ಸೊ ಅಲ್ಲಿ ಸ್ಟಿಚ್ ಮಾಡಿಸಿರೋದು ತುಂಬ ಚೆನ್ನಾಗಿದೆ, ಸಖತ್ತಾಗಿ ಕಾಣಿಸ್ತಿತ್ತು ನನಗಂತೂ. ನಿಜವಾಗ್ಲೂ ನಮ್ಮ ಫಂಕ್ಷನ್ಸಿಗೆ ಬಂದವರೆಲ್ಲರೂ ಹೇಳ್ತಾಯಿದ್ರು ಬಟ್ಟೆ ತುಂಬ ಚೆನ್ನಾಗಿದೆ. ನಂದು ನನ್ನ ಮಗಳದು ಟ್ವಿನ್ನಿಂಗ್ ಬಟ್ಟೆ ಆಗೋಗಿತ್ತು ಸೇಮ್ ಸೇಮಲ್ಲೇ. ನಾನು ಸ್ಕರ್ಟ್ ಬಂದುಬಿಟ್ಟು ಈ ಜ್ಯೋತಿಕಾ ಸ್ಯಾರಿ ಅಂತ ಬರುತ್ತಲ್ಲ, ಸೊ ಅದನ್ನು ನಾನು ಬೈ ಮಾಡಿ ಅದರಲ್ಲಿ ಸ್ಕರ್ಟ್ ಹೊಲಿಸಿದ್ದು. ಆ್ಯಂಡ್ ಹಾಗೆ ಅದು ವೆಲ್ವೆಟ್, ಮೆರೂನ್ ಕಲರ್ ವೆಲ್ವೆಟಲ್ಲಿ ನಾನು ಈ ಒಂದು ಬ್ಲೌಸ್ ಹೊಲಿಸಿರೋದು. ತುಂಬ ಚೆನ್ನಾಗಿತ್ತು, ರಿಚ್ ಲುಕ್ ಸಕ್ಕತ್ತಾಗಿ ಕೊಡ್ತಿತ್ತು. ನೀವೇ ನೋಡಿದರೆ ತುಂಬ ಜನ ಹೇಳ್ತೀರಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲು, ನಿಮ್ಮ ಕಾಸ್ಟ್ಯೂಮು, ಕಂಪ್ಲೀಟ್ ಔಟ್ಲುಕ್ ಸಖತ್ತಾಗಿತ್ತು, ನಿಮ್ಮದಾಗಿರ್ಬೋದು, ನನ್ನ ಕೋ ಸಿಸ್ಟರ್ದಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರಿ. ಸೊ ಅವಳದು ಅಷ್ಟೇ ಬ್ಲೌಸ್ ಬಂದ್ಬಿಟ್ಟು DT
DT designer ಸ್ಟುಡಿಯೋದಲ್ಲೇ ಅವ್ರದ್ದು ಸ್ಟಿಚ್ ಮಾಡ್ಸಿರೋದು ಬ್ಲೌಸು. ಸೊ ನಂದು ಸ್ಕರ್ಟು, ನನ್ನ ಮಗಳದು, ನಂದು ಇಬ್ರದ್ದು ಅಲ್ಲೇ ಸ್ಟಿಚ್ ಮಾಡ್ಸಿರೋದು. ಚೆನ್ನಾಗಿತ್ತು. ಸೊ ಇದ್ರದ್ದು ಲಿಂಕ್ ಅಂತೂ ನಿಜವಾಗ್ಲೂ ಕೇಳಬೇಡಿ, ಲಿಂಕ್ ಅಂತೂ ಇಲ್ಲವೇ ಇಲ್ಲ. ಇದು ನಾನೇ ಓನಾಗಿ ಸ್ಟಿಚ್ ಮಾಡಿಸಿರೋದು. ಎಲ್ಲೂ ನಾನು ರೆಂಟು ತೊಗೊಂಡಿಲ್ಲ, ಏನೂ ಇಲ್ಲ. ರೆಂಟ್ ತೊಗೊಂಡಿದ್ರೆ ನಾನು ಟ್ಯಾಗ್ ಮಾಡ್ತಿದ್ದೆ ವೀಡಿಯೋಗಳಲ್ಲಿ. ಸೊ ಇಲ್ಲೇ ನಾನು ಬೈ ಮಾಡಿದ್ದು ಅಂತ. ಚೆನ್ನಾಗಿತ್ತು. ಆ್ಯಂಡ್ ಚೋಕರ್ ಮಾತ್ರ ನಾನು ಇಲ್ಲಿ ನಮ್ಮ ಮನೆ ಹತ್ರ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ. ಅದಕ್ಕೆ ಹಾಕ್ಕೊಂಡಿರೋ ಚೋಕರ್ ಆಗಿರ್ಬೋದು, ಅವಳು ಸಹ ಕಾಸ್ಟ್ಯೂಮ್ಗೆ ಹಾಕಿರೋ ಜುವೆಲ್ರಿ ಆಗಿರ್ಬೋದು, ಶ್ರೀ ಆದ್ಯ ಜುವೆಲ್ರೀಸ್ ಅಂತ ಅಲ್ಲಿ ನಾನು ರೆಂಟಿಗೆ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ಅಲ್ಲೂ ಅಷ್ಟೇ ಜುವೆಲ್ರಿ. ಸೊ ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡ್ಬೋದು. ಸೊ ಬನ್ನಿ, ಈಗ ಲೇಟ್ ಆಗೋಗಿದೆ ಟೈಮು ಆಲ್ರೆಡಿ. ನೋಡಿ ಫುಲ್ಲು ಬಿಸಿಲು ಗೈಸ್. ನನ್ನ ಗಾಡಿ ಎಲ್ಲ ಫುಲ್ಲು ಒರೆಸ್ಬೇಕು, ಫುಲ್ಲು ಎಲ್ಲ ಗಲೀಜಾಗ್ಬಿಟ್ಟಿದೆ. ಬ್ಲ್ಯಾಕ್ ತೊಗೊಂಡ್ರು ವೇಸ್ಟು, ನೋಡಿ ಎಷ್ಟು ಧೂಳಿದೆ, ಎಷ್ಟು ತೊಗೊಂಡ್ರು ವೇಸ್ಟ್ ಈ ಬ್ಲ್ಯಾಕು ಬ್ಲ್ಯಾಕ್. ಬನ್ನಿ ಇವಾಗ ಹೊರಡೋಣ, ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ.
20 ವರ್ಷ.
ಇವತ್ತ ಆನಿವರ್ಸರಿನಾ ಇದಕ್ಕೂ?
ಹಾ, ಇವತ್ತು.
ಅದಕ್ಕೆ ಆನಿವರ್ಸರಿಗೆ ನಮ್ಮ ಗಾಡಿಗೆ ಬೊಕ್ಕೆ ಹಾಕ್ಸಕ್ ಹೋಗ್ತಾ ಇದೀವಿ ನಾವು.
ಪ್ರತಿ ವರ್ಷನೂ ನಮ್ಮ
ಕೇಳ್ಸಲ್ಲ ಅಜ್ಜ.
ಪ್ರತಿ ವರ್ಷನೂ ಈ ಗಾಡಿಗೆ ನಮ್ಮ ಅಣ್ಣನ ಆನಿವರ್ಸರಿ ದಿವಸ ಇದಕ್ಕೂ ಬೊಕ್ಕೆ ಹಾಕಿ ಕೇಕ್ ಎಲ್ಲ ಕಟ್ ಮಾಡ್ತಾ ಇದ್ವಿ. ಇದು ಕೇಕ್ ಕಟ್ ಮಾಡ್ತೀವಿ, ಯಾರಿಗೂ ಗೊತ್ತಿಲ್ಲ, ಮಾಡ್ಲೇಬೇಕು. ಇದು ಫಸ್ಟ್ ಗಾಡಿ ನಮ್ಮ ಅಣ್ಣನ ಡ್ರೀಮ್ ಬೈಕ್ ಅವರು. ಅದೇ ಅವ್ರ ಕೈಲಿ ಆಗಿಲ್ಲ. ಅವಾಗ ನಮ್ಮ ಅಣ್ಣ ಓದ್ತಾ ಇದ್ರು, ಜೊತೆಲಿ ಕೆಲಸ ಮಾಡ್ತಾ ಇದ್ರು. ಅವಾಗ ಅವ್ರ ಸ್ವಂತ ದುಡ್ಡಲ್ಲಿ ತಗೊಂಡಿರೋ ಗಾಡಿ.
ಓಕೆ,
ಒಳ್ಳೆ ಗಾಡಿ.
ಅಲ್ಲೇ ನೋಡ್ ಬಾ, ಯಾವ್ದ್ ಬೇಕು. ತರ್ಚ್ಕೊಂಡೇ ಬಿಡ್ತು ಗೈಸ್. ಇಲ್ಲಿ ನಿಲ್ಸ್ರೆ ಯಾರು ಹಾಕ್ತಾರ, ಅಲ್ಲಿ ನಿಲ್ಲಿಸ್ಬೇಕು. ತಗೊಂಬಂದ್ ಈ ಗಾಡಿ ಸಂದಿಲ್ ನಿಲ್ಸಿದ್ಯಾ? ನೀಟಾಗೆಲ್ಲ ವಾಶ್ ಮಾಡಿದಾನಾ? ಹಾ, ಮೊನ್ನೆ ಮಿಷಿನಲ್ಲಿ ಮಾಡಿದ್ರಲ್ಲ, ಅದ್ರಲ್ಲೇ ಮಾಡಿದೀರಾ? ಅದೇ ವಾಶ್.
ಹೊಸ
ಬಾ ತಗೋ ಬಾ. ಸೊ ಗೈಸ್, ಈಗ ನಾವು ನಮ್ಮ ಗಾಡಿಗೆ ಬೊಕ್ಕೆ ಹಾಕ್ಸೋಣ ಅಂತ ಬಂದಿದ್ದೀವಿ.
ದೊಡ್ಡದಾಗೈತೆ.
ಇವತ್ತು ಆ ಗಾಡಿದೂ ಸಹ ಆನಿವರ್ಸರಿ. ಯಾವ ಸೆಲೆಕ್ಟ್ ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿದಲ್ಲ, ಅದೇ ಇದು ಹಾಕ್ಸಕ್ಕಾಗಲ್ಲ, ಬೇರೆ. ಮಿಣ ಮಿಣ ಅಂತ ಇರ್ಬೇಕು ಗಾಡಿ, ಮಿಣ ಮಿಣ. ಗೈಸ್, ಇವತ್ತು ನಮ್ಮ ಭಾವ ಮತ್ತೆ ನಮ್ಮ ಪ್ರಿಯಂದ ಆನಿವರ್ಸರಿ ದಿವಸನು ಅವ್ರ ಗಾಡಿ ಸಹ ಆನಿವರ್ಸರಿ. ಸೊ ಹಾಗಾಗಿ
ಹಾಕ್ತಾರೆ. ಯಾವ್ದು ಈ ಥರ ಇದೆ ಇದೆ ಇದೆ.
ಅಲ್ಲ, ಇಲ್ಲ, ಈ ಕಡೆನಾ ಆ ಕಡೆನಾ? ಹಾ, ಇದ್ರಲ್ಲೇ ಯಾವ್ದು ನೋಡ್ ಬಾ, ಸೆಲೆಕ್ಟ್ ಮಾಡು.
ಏನು ಗಿಫ್ಟ್ ಕೊಡೋಕೆ ಇದು ಗಾಡಿಗೆ ಹಾಕಕ್ಕಲ್ಲ ಇವೆಲ್ಲ.
ಗಾಡಿಗೆ ಹಾಕಕ್ಕೇನೆ ನೋಡು ಎಲ್ಲಿ ಯಾವ್ದಾದ್ರು
ಗಾಡಿ ಹಾಕೋದು ಅವರೇ ಹೂವುಗಳು ಎತ್ಕೊಂಡು ಹಾಕ್ತಾರೆ.
ನೀಟಾಗಿ ಹಾಕ್ಸಿ.
ಇದು ನಾವೇ ತಾನೇ ಕೊಡೋದು ಇದು.
ನನ್ಗೊಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಬೊಕ್ಕೆ ಕೊಟ್ಟಿಲ್ಲ ಇವರು.
ಯಾಕೆ ನೀನೇ ಕೊಡ್ಬೇಕಾಗಿತ್ತು?
ಯಾಕೆ ನಾನೇ ಕೊಡ್ಬೇಕು, ನೀನು ಕೊಡ್ಬೇಕು? ಇಷ್ಟೊಂದು ಬೊಕ್ಕೆ ಅಂಗಡಿ ಗಾಡಿಗೆ ಅಂದಿದ್ದಕ್ಕೆ ಬಂದಾರೆ ಗೈಸ್. ನನಗೊಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಗಿಫ್ಟ್ ಕೊಟ್ಟಿಲ್ಲ ಇವರು.
ಹುಡುಗಿ ಮೇಲೆ ಇರೋ ಪ್ರೀತಿ ಹೋಗ್ದೆ ರಸದ ಮೇಲೆ ಇಕ್ಕರೆ ಅದು ಯಾವತ್ತು ನಮ್ಮನ್ನ ಎಲ್ಲ ಮಾಡಲ್ಲ.
ಸುಂದ್ರ, ನನ್ಗೆ ನೋಡು ಈ ತರದೊಂದು ಬೊಕ್ಕೆನೋ ಅಟ್ಲೀಸ್ಟ್ ಈ ತರದೊಂದು ತಗೊಬಂದ್ ಕೊಟ್ಟಿದ್ರು ಫುಲ್ ಖುಷಿ ಆಗ್ಬಿಡ್ತಾ ಇದೆ.
ಒಂದೇ ಒಂದು ಹೂವು ಹಾಕಕ್ ಕೊಟ್ಟ ನೀನು. ಒಕ್ಕೆ ಕೇಳ್ತಾ ಇದ್ದೀನಿ, ಒಂದೇ ಒಂದು ಹೂವು ಹಾಕಕ್.
ನಾವು ತಗೊಬಂದ್ ಕೊಡಲ್ಲ, ಎಲ್ಲ ನೀವೇ ತರ್ಬೇಕು. ಬನ್ನಿ ಗೈಸ್, ಇವಾಗ ನಮ್ಮ ಗಾಡಿಗೆ ಬೊಕ್ಕೆ ಹಾಕ್ಸುವ.
ಹಂಗೆ ಹೇಗಿದೆ ಹೇಗಿದೆ?
ಗುಂಚ್ಲು ಗುಂಚ್ಲು ಇಟ್ಬಿಟ್ಟವ್ರೆ, ಗುಂಚ್ಲು ಚೆನ್ನ. ಅದ್ಯಾಕೆ ಇಲ್ಲಿ ಇಡ್ಸಿದ್ಯಾ ನೀನು?
ಇಲ್ಲಿ ಇಡ್ಸಿ, ಇಲ್ಲಿ ಇಡ್ತೀನಿ.
ಆ ಕಡೆ ಇಡ್ಸ್ಬೇಕು ತಾನೆ, ಮುಂದೆಗಡೆ ಇಡ್ಸಿದ್ಯಾ?
ಯಾವಾಗೂ ಇಲ್ಲೇ ಇಡ್ತಾ ಇದ್ದೆ. ಸ್ಟೈಲ್ ಆಗಿ ಇಲ್ಲ ಈ ಸಲ ಇಲ್ಲಿ ಇಡ್ತೀನಿ.
ಚೆನ್ನಾಗೈತೆ ಒಂಥರ. ಮಿಣ ಮಿಣ.
ಮುಕ್ಕಾಲು ಅವರನ್ನ ಗೊತ್ತು. ಅದೇ ಇಲ್ಲಿಂದ ಬಿಟ್ಟನೆ ಅಷ್ಟು ಆಗತ್ತೆ, ಟ್ರಾಫಿಕ್ ಅಷ್ಟು ಹಿಡಿದ ಊರಲ್ಲಿ. ಹಾಕಿ.
I love you ಅಜ್ಜ.
Love you too.
Valentine's day ನೀನಂತೂ ಕೊಟ್ಟಿಲ್ಲ, ನಾನು ಕೊಟ್ಟಿದ್ದೀನಿ ನೋಡು. ಮಕ ತೋರ್ಸು. ವ್ಯಾಲೆಂಟೈನ್ಸ್ ಡೇನೆ ಮುಗ್ದೋಯ್ತು, ಇವಾಗ ಕೊಡ್ತಾ ಇದೀಯ. ನಾನ್ ತಗೊಬಂದ್ ಕೊಟ್ಟಿರೋದೆ.
Thank you.
ಹಾ,
Thank you.
ವಾಪಸ್ ಕೊಟ್ಬಿಡ್ಬೇಕು, ಸುಮ್ಮನೆ ಇಸ್ಕೊ ಬಂದಿರೋದು. ತಗೊಳ್ಳಿ ಬ್ರೋ. ಇಲ್ಲ ಇಲ್ಲ, ಸುಮ್ಮನೆ ಇಸ್ಕೊಂಡು. ನಮ್ಮ ಅತ್ತೆ ಪೂಜೆ ಮಾಡೋ ಒಂದು ಪದ್ಧತಿ ನೋಡಿ ಗೈಸ್, ಲೈನಾಗಿ ಕರ್ಪೂರ ಇಟ್ಕೊಡೋದು. ಅಮಾವಾಸ್ಯೆ ಅಲ್ಲ ನೋಡಿ, ಕಾಯಿ ಹೊಡ್ಕೊಂಡ್ ಕೂತಿದ್ದಾರೆ ಇಲ್ಲಿ, ಕಾಯಿ ಹೊಡೆಯೋಣ ಅಂತ ಲೈನಾಗಿ ನೋಡಿ. ಇಲ್ಲೆಲ್ಲ ಫುಲ್ ಕರ್ಪೂರ ಇಟ್ಕೊಂಡು ಅಂಗಡಿ ಮುಂದೆ. ಓಯ್ ಪ್ರಿಯಾ,
ಇದು
ಏನ್ ಅನ್ಸುತ್ತೆ ನಿನ್ನ ಒಪಿನಿಯನ್ ಇದ್ ನೋಡ್ದಾಗ?
ನಮ್ಮ ಶಾಪಲ್ಲಿ ಭಕ್ತಿ ತುಂಬಿ ಹರಿತಾ ಇದೆ.
ಅತ್ತೆ
ನಾನು ಈಗ ನಮ್ಮ ಅಂಗಡಿಗೆ ಪೂಜೆ ಮಾಡಿ ಖುಷಿ ಇಲ್ಲಿರೋದ್ರಿಂದ ಯಾಕೆ ಗೊತ್ತಿಲ್ಲ, ಅದಕ್ಕೆ ವೇಟಿಂಗ್ ಮಾಡ್ತಾ ಇದ್ದೀನಿ.
ಇಲ್ಲೇ ಪಕ್ಕದಲ್ಲಿ.
ಸಿರಿ ಬಾಯಿ ಕಡೆ.
ಏನ್ ಮಾಡ್ತಾ ಇದ್ದಾಳೆ, ವಿಡಿಯೋ ಮಾಡ್ತಾಳೆ, ಪೂಜೆ ಮಾಡೋದು ಅವ್ರ ಅಂಗಡಿ ಪೂಜೆ ಮಾಡು ಅಂದ್ರೆ ಇಲ್ಲಿ ವಿಡಿಯೋ ಮಾಡ್ಕೊಂಡವಳೆ.
ನಮ್ಮ ಅಂಗಡಿಗೆ ಮಾಡಲ್ಲ ನೀನು.
ಅವ್ರ ತಾತಕ್ಕೆ ಇದು ಮಾವನ್ಗೆ
ಯಾರಿಗೆ?
ಮಾವ ನನ್ ಸೊಸೆ ಪೂಜೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು
ಅಲ್ಲ, ಪೂಜೆ ಮಾಡ್ಬೇಕಲ್ಲ ನೋಡಿ.
ಅದಕ್ಕೆ
ಏಯ್, ನಿನ್ನ ತುಂಡು ತುಂಡ ಕತ್ತರಿಸಿ ನಾಯಿಗೆ ಕಾಲು, ನರಿಗೆ ಕಾಲು.
ಈ ಕಡೆ ಬಾ, ಯಾರ ಕಾಲ.
ಹಾ, ಹೊಡಿಯತ್ತೆ. ಎಷ್ಟು ಜೋರಾಗಿ ಹೊಡಿತೀಯ ನೋಡೋಣ. ಆ ಕಡೆ ಹೋಗತ್ತೆ. ಅಯ್ಯಪ್ಪ,
ಎಲ್ಲಿಗೆ ಹೋಗ?
ಬಂದೇ ಇರು, ಬಂದೆ. ಆ ಬಂದೇ ಇರು. ಬೆಂಕಿ ಹಚ್ಚಿ ಈ ತರ ಇಟ್ಕೊಡೋದು ನಮ್ಮ ಅತ್ತೆ ಎಲ್ಲಾ ಕಡೆ.
ಪೂಜೆ ಮಾಡೋದು.
ಅದ್ರ ಪೂಜೆ ಮಾಡಾದ್ಮೇಲೆ ಒಂದ್ ಸಾಂಗ್ ಹೇಳ್ತಾರೆ. ಯಾವ ಸಾಂಗು? ಯಾವ ಸಾಂಗು? ಕಣ್ಣೇ ಮುಚ್ಚೋಗೋದ್ ನೋಡಿ ಗೈಸ್, ನಮ್ಮ ಅತ್ತೆ ನಗ್ತಾ ಇರೋದು ಕಣ್ಣೇ ಕಾಣಲ್ಲ. ಕಣ್ಬಿಡತ್ತೆ ನೀಟಾಗಿ, ಕಣ್ಬಿಡತ್ತೆ ಕರೆಕ್ಟಾಗಿ.
ಏ
ದಪ್ಪು ಬಿಡು, ದಪ್ಪುಗೆ.
ಓ ಏನಣ್ಣ ತಲೆಗಿಲ ಜ್ವರ ಕೇಳ್ಕೊಂಡಿದ್ಯಾ? ಇವತ್ತು ಅಮಾವಾಸ್ಯೆ ಅಲ್ವಾ?
ಆ ಚೆನ್ನಾಗಿ ಹುರ್ದು ಹುರ್ದೆ ಹೊಗೆನೆ ಹೋಗಿ ಸಾಯಿಸ್ಬಿಡ್ತಾರೆ ನಮ್ಮ ಅತ್ತೆ. ದೀಪ ಹಚ್ತೀರಾ ಪೂಜೆ ಮಾಡೋದು ಈ ಅಮ್ಮ. ಎಷ್ಟು ಭಕ್ತಿ ಅಂದ್ರೆ ನಮ್ಮ ಅತ್ತೆಗೆ
ಏನ ನಾವು ಇಲ್ಲಿ ದೀಪ ಅಂಟಿಸಿದ್ರೆ ಏನಾಗುತ್ತೆ ಗೊತ್ತಾ ಗರ್ಲ್ಸ್?
ಗೈಸ್.
ಅದರಿಂದ ಅಲ್ಲೆಲ್ಲ ಕಪ್ಪಾಗುತ್ತೆ. ನಮ್ಮ ಮಗ ನಮ್ಮನ್ನ ಬೈತಾರೆ. ಅದಕ್ಕೆ ನಾವು ದೀಪಕ್ಕೆ ಹೂವು ಇಟ್ಟೆ ಪೂಜೆ ಮಾಡ್ತೀವಿ. ಮನೇಲೂ ಅಷ್ಟೇ, ಮನೆ ಎಲ್ಲ ಕಪ್ಪಾಗುತ್ತೆ ಅಂತೇಳಿ ಅದರಿಂದ ನಾವು ದೀಪ ಅಂಟ್ಸಲ್ಲ.
ಹಾ
ಯಾಕೆ ಅಂಟ್ಸಲ್ಲ ಅಂದ್ರೆ ಕಪ್ಪಾಗುತ್ತೆ, ಒರ್ಸಕ್ಕಾಗಲ್ಲ.
ಹೇಳ.
ಹೇಳಿ.
ಆ್ಯಂಡ್ ಈಗ ತಾನೇ ನನ್ನ ಹಸ್ಬೆಂಡ್ ಜಸ್ಟ್ ಕೆಲಸ ಮುಗಿಸ್ಕೊಂಡು ಬಂದರು ಶಾಪ್ಗೆ. ಸೊ ಅವ್ರು ಬಂದಿದ ತಕ್ಷಣವೇ ನಾನು ಅವ್ರನ್ನ ಕರ್ಕೊಂಡು ಬೇಕ್ರಿಗೆ ಬಂದಿದ್ದೀನಿ. ಸೊ ಕೇಕ್ ತೊಗೊಂಡೋಗೋಣ ಅಂತ. ಸೊ ಚಿಕ್ಕದಾಗಿ ನೋಡೋಣ ಅಂತ, ಯಾಕಂದರೆ ಸುಮ್ಮನೆ ಅದು ತಿಂದಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ನೋಡೋದಕ್ಕೆ ತುಂಬ ಫ್ಲೇವರ್ಸ್ ಕಲೆಕ್ಷನ್ಸ್ ಇತ್ತು ಕೇಕಲ್ಲಿ. ಸೊ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡೋಣ ಅಂತ ಹೇಳಿ ನಾನು ಆಚೆಗೂ ಒಳಗಡೆಗೂ ಓಡಾಡ್ತಿದ್ದೆ ಯಾವ ಕೇಕ್ ತೊಗೊಳ್ಳೋಣ ಅಂತ. ಸೊ ಬನ್ನಿ, ಯಾವುದಲ್ಲಿ ಫೈನಲಿ ಯಾವ ಕೇಕ್ನ ನಾವು ತೊಗೊಳ್ತೀವಿ ಅಂತ ನೋಡೋಣ.
ಅದೇ ಅದ್ ಬೇಡ ರೀ, ಕೆಳಗಡೆ ಅದೇನ್ರ ಫ್ಲೇವರ್ ಅದು?
ಅಣ್ಣ ಎಷ್ಟಿದೆ ನೋಡಿ?
ಹಾ,
ಬಾದಾಮು, ಬಾದಾಮಿ ಇರ್ಲಿ ಬಿಡು ಅಣ್ಣ. ಕಾಯ್ಚೂರ್ ತರ ಕಾಣ್ತಾ ಇದೆಯಲ್ಲ ಅಣ್ಣ ಅದು. ಬಾದಾಮಿ ಏನದು? ಇದೇನು ವೈಟ್ ಫಾರೆಸ್ಟ್. ಯಾವ ಸಕ್ಕತ್ತಾಗಿರುತ್ತೆ ಎರಡಲ್ಲಿ?
ವೈಟ್ ಫಾರೆಸ್ಟ್.
ನಾವು ನೀನ್ ನಂತರ ಹೇಳ್ಬೇಡ, ಯಾಕೆ ಮಾಡೋದು ಸಕ್ಕತ್ತಾಗಿ ಕಾಣುತ್ತೆ ಅಂತ. ನೀನ್ ಹೇಳು, ಟೇಸ್ಟ್ ಸಕ್ಕತ್ತಾಗಿರ್ಬೇಕಲ್ಲಿ. ಮನ್ಸಿಂದ ಹೇಳು, ಅದೇ ತಗೊಳ್ಳ. ಇದೇ ತಗೋದ್ರೆ ಅವ್ರ ಮನ್ಸಲ್ಲಿ
ಅದೇ ತಗೋ ಆಯ್ತು.
ಚೆನ್ನಾಗಿಲ್ಲ ಅಂದ್ರೆ ಕಾಸು ವಾಪಸ್ಸು, ಕೇಕು ವಾಪಸ್ ಅಣ್ಣ. ಕಾಸು ನನಗೆ ವಾಪಸ್ ಕೊಡ್ಬೇಕು ಆಮೇಲೆ ನೀನೇ ಇಟ್ಕೊಂಡು.
ನಮಗೆ ವಾಪಸ್.
ಅಣ್ಣ ಹ್ಯಾಪಿ ಆನಿವರ್ಸರಿ. ಹ್ಯಾಪಿ ಆನಿವರ್ಸರಿ ಅಂತ ಸ್ಟಿಕ್ಕೇ ಇಟ್ಬಿಟ್ರಾ?
ಹಾ,
ಹೌದು.
ಅದಕ್ಕೆ ಇನ್ನ ಶಾರ್ಟ್ ಕಟಲ್ಲಿ ಬರ್ಕೊಡ್ತಾ ಇದ್ದೀರಾ
NP ಅಂತ, ನಾಗರಾಜ್ ಪ್ರಿಯಾ.
ಅಣ್ಣ. ಹಾರ್ಟ್ ಶೇಪ್ ಬೀಟ್ ಶೇಪ್ ಇಕ್ಕಲ್ವಾ?
ನೈಸ್,
ಹಾರ್ಟ್ ಶೇಪ.
ಚೆನ್ನಾಗಿದೆ ಅಲ್ವಾ ಗೈಸ್?
ಹಾಂ, ಒಂದು ಹಾರ್ಟ್ ಶೇಪ್ ಹಾಕ್ಲಿಲ್ಲ ಅಣ್ಣ.
ಹಾಂ, ಆಟಕ್ಕೇನೋ ಇದ್ದಂಗೆ ಆಗೋಯ್ತಣ್ಣ. ಹಾಂ, ಓಕೆ, ಕಂಟ್ರೋಲ್ ಆಯ್ತು.
ನೈಸ್.
ಆಟ ಅಣ್ಣ, ಎರಡು ಬ್ಲಾಸ್ಟು ಕೊಡಿ.
ಬ್ಲಾಸ್ಟ್ರು ಬೇಡ ಅಲ್ಲಿ, ಬ್ಲಾಸ್ಟ್ರು ಬೇಡ ಚಿನ್ನ, ಅಲ್ಲೆಲ್ಲ ಆಗುತ್ತೆ.
ಆಗ್ಲಿ ಬಿಡು, ಎರಡು ಬ್ಲಾಸ್ಟ್ ಕೊಡಿ ಅಣ್ಣ.
ಹಾ ಓಕೆ, ಎರಡು ಬೇಡ, ಒಂದು ಕೊಡಿ ಸಾಕು.
ಅರೆ ಬ್ಲಾಸ್ಟ್ ಹಾಕ್ಬೇಕು ಏನಾದರೂ
ಇದು ಕೊಡಿ, ಇದು ಸ್ಪಾರ್ಕಲ್
ಸ್ಮೋಕರ್ ಗೀಕರ್ ಎಲ್ಲ ಏನು ಮಾಡೋಕ್ಕಾಗಲ್ಲ.
ಚೆನ್ನಾಗಿದೆ ಅಲ್ವಾ? ಸೊ ನಾವು ಇದನ್ನ ಸೆಲೆಕ್ಟ್ ಮಾಡಿದೀವಿ.
ಮದುವೆಗೆ ಎಷ್ಟು ವರ್ಷ ಆಯ್ತು ಅಂತ?
ಯಾರ್ದು ಗೊತ್ತಿಲ್ಲ ನನಗೆ, ಮೇ ಬಿ 12, ಹಾಂ 12 ಅಲ್ಲ, ಇನ್ನೂ ಜಾಸ್ತಿನೇ ಆಗೈತೆ ಅವ್ರದ್ದು.
14 ವರ್ಷ ಆಗಿದೆ.
14-15 ವರ್ಷ ಆಗಿದೆ.
14 15 ಅಂತ ಇಸ್ಕೊಂಡ್ಬಿಡು ಅಂತಾನೆ. 14 ಇಯರ್ಸ್ ಅಂತ.
ಎಷ್ಟು
14 ವರ್ಷದ.
ಎಷ್ಟು ವರ್ಷ ಕೇಳು, ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ ಅಂತ.
ಇವಾಗ ಯಾರು ಬಂದಿಲ್ಲ ಅಂದ್ರೆ ಹಚ್ಕೊಳ್ಳೋದು.
ಪ್ರಿಯನ್ ಕೇಳು ಎಷ್ಟು ವರ್ಷ ಆಯ್ತು ಅಂತ, ಅವಳು ಹೇಳ್ತಾಳೆ ಕರೆಕ್ಟ್ ಆಗಿ. ಮೇ ಬಿ ನಂಗೂ ಗೊತ್ತಿಲ್ಲ ಮಿಸ್ ಎಷ್ಟಾಯ್ತು ಅಂತ. ಮೇ ಬಿ 14.
ನನಗೆ ಗೊತ್ತಿತ್ತು ತಳ್ಳಿರೋ ಜಾಗ ನಾನು ನೆನಪಿಗೆ ಹೋಗ್ಬಾರ್ದು ಅಂತ. ಅವರು ನೆನಪಿಲ್ಲ, ನಮ್ಮ ಅಣ್ಣಂಗೂ ನೆನಪಿರಲ್ಲ.
ಆಯ್ತು, ನಮ್ದು ಎಷ್ಟಾಯ್ತು?
11 ಇಯರ್ಸ್,
ಸುಳ್ಳು
10 ಇಯರ್ಸ್ ಅಣ್ಣ.
ಸುಳ್ಳು.
ಇದೇ ಎಂತ ಸಮಾಚಾರ ನಾನು ಕೊಡ್ಲಿ?
ಹಾ, ಅದ್ ಕೊಡಿ.
ಹಾಂ, 14 ವರ್ಷ ಏನಾ? 2014 ತಾನೆ? ಆ 14 6 11, ನಾವು 12 ವರ್ಷ ತಾನೆ? ಓಕೆ ಅಣ್ಣ, 12 ವರ್ಷ ಅಣ್ಣ.
ಎಷ್ಟು ವರ್ಷ?
12 ಒಂದೊಂದು ನಂಬರ್ ಕೊಟ್ಬಿಡಿ.
ಅದ್ ಕೊಡಿ ನಂಬರ್.
ನೋಡಿದ್ರಾ, ನಾವು ತಗೊಂಡ್ಮೇಲೆ ಅದೇ ಕೇಕ್ನ ಎತ್ತಾಕ್ಬಿಟ್ರೆ.
ಐಸ್ ಕೊಡಿಸ್ದೆ ಅಚ್ಚ.
ಸ್ಪಾರ್ಕಲ್ ತಗೊಂಡ
ಸ್ಪಾರ್ಕಲ್ ಕೊಡಿ. ಅದು ಹಾಕಿದ್ದೀರಾ? ನೈಫ್
ಎಷ್ಟಿದೆ ಅಣ್ಣ?
ಬೇರೆ
ಅಷ್ಟೇ.
ಅಷ್ಟೇ.
3 3 6 6 12 420.
ಕಮ್ಮಿ ಸ್ವಲ್ಪ ಕಮ್ಮಿ ಮಾಡಿ ಅಣ್ಣ. 400 420 ಐತೆ, 400 ಇಟ್ಕೊಳ್ಳಿ.
Okay, let's go. ಹಿಡ್ಕೊ.
Next ಎಲ್ಲ ಐತೆ, ಬೆಂಕಿ ಬಣ್ಣ ಇಟ್ಕೊಳ್ಬೇಕು.
ಹಾ,
ಏ ಮುಟ್ ಯಾಲ ಮಗನ
ಮುಟ್ಬಾರ್ದಿನಿ, ಇಳಿಸಿರಿ. ನಿಂದೆಷ್ಟು ವರ್ಷ ಆಯ್ತತೆ ಮದ್ವೆ ಆಗಿ?
ನಂದ ಮದ್ವೆಗ 35 ವರ್ಷ ಆಯ್ತು.
ಹಾ, 35 ವರ್ಷ. ನಾನು
ವರ್ಷ ನಮ್ಮ ಅಣ್ಣ ಅನುಭವಿಸೋರು ನಿನ್ನ ಹತ್ರ.
ಸೊ ಇವತ್ತು ನಮ್ಮ ಪ್ರಿಯಾ ಮೇಡಮ್ ಅವ್ರದ್ದು ಹ್ಯಾಪಿ ಆನಿವರ್ಸರಿ
ನಾವು 25 ವರ್ಷ.
ಕಂಪ್ಲೀಟ್ ಆಯ್ತಾ? ಹಾ,
ಏ ಜಾನ್ ಬೈಕ್ ಕ್ಯಾಶ್ ಕೊಟ್ಟದ ಬೈಕ್ 14 ವರ್ಷನಾ?
ಗಂಡ ಹೆಂಡ್ತಿ ಇಬ್ರು ಮಧ್ಯೆ ಅವ್ರಿಗೇನೆ ಗೊತ್ತಿಲ್ಲ ಎಷ್ಟು ವರ್ಷ ಆಗೈತೆ ಅಂತ.
ಮೊಬೈಲ್
ಮಾಮನ್
ಇದು
ಮಾವ,
ಇವ್ರು ನಮ್ಮ ಮಾವ, ಅವರು ನಮ್ಮ ಮಾವ.
ಅವ್ರು ನಮ್ ದೊಡ್ಡಣ್ಣ, ನಮ್ಮ ಬಾವ ನಮ್ಮ
ಚಿನ್ನಿ ಅದ
ఇది పెళ్ళేదే.
ಆನಿವರ್ಸರಿ ಆನಿವರ್ಸರಿ. ಚಿನ್ನಿ ಈ ಪಕ್ಕ ಕೂಚ ಬಂಗಾರಿ ನೀವು. ಹ್ಯಾಪಿ ಆನಿವರ್ಸರಿ ಆನಿವರ್ಸರಿ ಬಾವಾ ಪ್ರಿಯಾ, ಖುಷಿ ಖುಷಿಯಾಗಿರಿ, ನೂರು ಕಾಲ ನಗ್ನಗ್ತಾ ಹ್ಯಾಪಿಯಾಗಿ ಬಾಳಿ.
ಹೇಳ್ತೀನಿ, ಹಿಂದೆ ಬಿಡ್ತೀನಿ ಬಾಣಾನು ನಮ್ಮ ಮಾವನ್ ತರ.
ఏప్రిల్ కాదు, ఫిబ్రవరి మా.
ఫిబ్రవరి మామ.
ಹಾ, ಈ ಕಡೆ ಹಂಗೆ ಒಂದು. ಹಾ
చూడు, మా అన్న అట్లే మర్చిపోతాయి.
ಬಾಮ, ಈ ಕಡೆ ಈ ಕಡೆ ಈ ಕಡೆ ನೋಡಿ ಬಾವಾ.
ಸಿಂಗಲ್ ಸಿಂಹ ಅವರಪ್ಪ.
ಪ್ರಿಯಾ ಪ್ರಿಯಾ. ಹಾ ಓಕೆ, ಹುಷಾರು, ನಿಧಾನ ನಿಧಾನ.
లేదు లేదు లేదు, చాలు, ఇదే నాకు తప్పు.
చెప్తున్నా, ఇప్పుడే తెచ్చింది.
ಬೊಕ್ಕಾಸುರದ ವಂಶದ ಎಳೆಯ ಮಗ ನೀನು.
ఈయన నేను
ಕೇಕ್ ಫೋಟೋ ಇದಾರ?
ಅಲ್ಲಿ ಕ್ಲಿಕ್ ಮಾಡು.
ಹಾ.
ಹಾ ಸ್ಮೈಲ್. ಸಿರಿ ಕೈ ಎತ್ತು. ಏ ಇರಿ ಮಾವ. ಹಾ
ನಮ್ಮಣ್ಣ ವೀರ, 12 ವರ್ಷ ಜಯಶಾಲಿಯಾಗಿ ಮುಂದಿನ ಪೀಳಿಗೆಯಲ್ಲಿ ಇಂಥ ಮಕ್ಕಳಿಗೆಲ್ಲ ಒಂದು ಮಾದರಿ ಆಗಲಿ.
ಹಾ
ನಮ್ಮಣ್ಣನ ತರ ಯಾರ ಕೈಲಾಗಲ್ಲ.
ಮಾವ ಸ್ಮೈಲ್.
ಅಣ್ಣ, ಎಷ್ಟು ವರ್ಷ ಆಯ್ತಣ್ಣ? ಅಣ್ಣ, ನಿಮ್ ಮದುವೆ ಆಗಿ?
ಗಣಪತಿ ಕರಿ.
ಸಿಲ್ವರ್ ಜುಬ್ಲಿ అయినా 25 ವರ್ಷ ಮೇಲೆ ಆಗುತ್ತೆ.
ಹಾ ಬನ್ನಿ.
35 ವರ್ಷ.
ಕಾಮಿಡಿ ನೀವು ಆಗ್ತಾ ಬೇರೆ ನೋಡಿದಾಗ ಅಂತಾರೆ.
ವೀರ ಏನು ಏನು ವೀರನ ಹೀರನ ವೀರ.
ಏನಿಲ್ಲ ಕಾಮಿಡಿ.
ಗಣಪತಿ ಹೋಗ್ಬೇಕು.
ನಮ್ಮಣ್ಣ ಒಬ್ಬ ವೀರ, 35 ವರ್ಷ ಸಿಂಗಲ್ ಸಿಂಹ.
ಹಾ ಓ
ಗಾಳಿ ಹೋಗ್ತಾ ಇದೆ.
ಅಯ್ಯಯ್ಯೋ,
వాడు ಯಾರು ಸೀಮಾ ನೇ ಸಿಂಹ, ನೇ ಸಿಂಹ, ನೀ ಸಿಂಹ.
ಇದು ಯಾರಿಗೆ ಪ್ರಿಯಾ?
ಎಲ್ರಿಗೂ ಒಂದೊಂದು.
ಎಲ್ಲರೂ
ಏ ಗಣಪ, ಏ ಗಣಪ, ಈಗ ಕೇಕ್ ತಿಂತಾವಳೆ.
ಅದು ಫುಲ್ ವೈಟ್ అయిపోతుంది చీర.
ನಿಧಾನಕ್ಕೆ ತಿನ್ನು, ಅರ್ಜೆಂಟ್ ಇಲ್ಲ. ಇದ್ಯಾರು ನಿಮ್ಮ?
ಓಡ
ಚೆನ್ನಾಗಿದೆ ಕೇಕು.
ಹೇಗನ್ಸ್ತಿದೆ ನಿಮ್ಮ anniversary?
After long time cake ತಿಂತಾ ಇದ್ದೀನಿ.
ಹ್ಮ್ ಹ್ಮ್
ಮೊನ್ನೆ ನಮ್ಮ ಫಂಕ್ಷನ್ ಅಲ್ಲೂ ಕೂಡ ಕೇಕ್ ತಿನ್ನಕ್ಕಾಗಿಲ್ಲ, ಡಯಟ್ ಅಲ್ಲಿ ಇದ್ದೆ.
ಹ್ಮ್
ಇವತ್ತು ಫುಲ್ ಎಲ್ಲ ಹಾಕೊಂಡು ಚೆನ್ನಾಗಿ ಬಾಸ.
ಅಲ್ಲ, ಮದುವೆ ವಾರ್ಷಿಕೋತ್ಸವ ಏನಾದರೂ ಒಂದು ಎರಡು ಮಾತುಗಳನ್ನ, ನಿಮ್ಮ ಒಂದು ಏನ್ ಹೇಳ್ತಾರೆ ಜೀವನದ ಎಕ್ಸ್ಪೀರಿಯನ್ಸ್ನ ಏನಾದರೂ
12 ವರ್ಷ ಟೋಟಲ್ ಆಗಿ ಕಂಪ್ಲೀಟ್ ಆಗಿದೆ. ಬೇಗ ಮದುವೆ ಮಾಡ್ಕೊಳಕ್ ಹೋಗ್ಬೇಡಿ. ಮದುವೆ ಮಾಡ್ಕೊಂಡ್ರೆ ಬೇಗ ಮಕ್ಕಳು ಮಾಡ್ಕೋಬೇಡಿ. ಮಕ್ಕಳು ಮಾಡ್ಕೊಂಡ್ರೆ ಎರಡೆರಡು ಬೇಗ ಮಾಡ್ಕೋಬೇಡಿ. ಸ್ವಲ್ಪ ಟೈಮ್ ತಗೊಂಡು ಮಾಡ್ಕೊಳ್ಳಿ.
ಒಟ್ನಲ್ಲಿ ಗಂಡ ಹೆಂಡ್ತಿಗೆ ಇಬ್ರಿಗೆ ಗೊತ್ತಿಲ್ಲ ನಮ್ದು ಎಷ್ಟು ವರ್ಷ ಮದುವೆ ಆಯ್ತು ಅಂತ. ಒಟ್ನಲ್ಲಿ 12 ವರ್ಷ ಕಂಪ್ಲೀಟ್ ಆಗಿ 13 ಅಂದವ್ರೆ, ನಮ್ಮ ಭಾವ 13 ಕಂಪ್ಲೀಟ್ ಆಗಿ 14 ಅಂತವ್ರೆ.
ಇಲ್ಲ, 12 ಕಂಪ್ಲೇಂಟ್ ಕಣ.
ಬಟ್ ನನಗೆ ನನ್ನ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ ನನಗೆ ಗೊತ್ತಿಲ್ಲ ಗೈಸ್. ಮೇ ಬಿ 11 ವರ್ಷ ಆಗಿರ್ಬೋದು ಅಷ್ಟೇ. ನೀ ನೆಕ್ಸ್ಟ್ ಇಲ್ಲ 11 ಕಂಪ್ಲೀಟ್ ಆಗಿ 12ಕ್ಕೆ ಬಿದ್ದಿರುತ್ತೆ. ಲಾಸ್ಟ್ ಟೈಮ್ ತಾನೇ ಆಗಿತ್ತು ಆಗಸ್ಟಲ್ಲಿ, ಆಗಸ್ಟ್ ಹೋಯ್ತಾನೆ ಲಾಸ್ಟ್ ಇಯರು. 11 ಕಂಪ್ಲೀಟ್ ಆಗಿ 12ಕ್ಕೆ ಬಿದ್ದಿದೆ. ಸೊ ಇವ್ರ ಮದುವೆ ಆಗಿ 1 ವರ್ಷನ 2 ವರ್ಷ ಆದ್ಮೇಲೆ ನಮ್ಮಿಬ್ರದ್ದು ಮದುವೆ ಆಗಿದೆ ಅನ್ಸುತ್ತೆ. ಅರ್ಜುನಂದು ನಂದು 2 ವರ್ಷ ಆದ್ಮೇಲೆ ಗೈಸ್.
ಎರಡು ವರ್ಷ ಆದ್ಮೇಲೆ. ಮಾವನ್ ಮಗ ಕಣೆ ನಂಗೆ.
ಅತ್ತೆನೂ ಆಗುತ್ತೆ ತಾನೆ.
ಅಂದ್ರೆ ಮೇನ್ ನನಗೆ ಮಾವನ್ ಕಡೆ ಜಾಸ್ತಿ.
ಹಂಗೆ ಹೇಳಿದ್ರು ಒಂದೇ, ಹಿಂಗೆ ಹೇಳಿದ್ರು ಒಂದೇ.
ಹಾ, ಹೆಂಗಂದ್ರು ಒಂದೇ.
ಯಾವ ಫ್ಲೇವರ್ ಅವರೇ ತಗೊಂಡಿದ್ದೆ, ಯಾವ ಫ್ಲೇವರ್ ಕೇಳು.
ಅಂಕಲ್ ಕೇಳ್ತೀನಿ ಅಂಕಲ್. ಯಾರದನ ಸರಿ ಬಿದ್ದೋಗ್ತೀಯಾ?
Happy anniversary to you. ನಮ್ಮಿಬ್ಬರು ಆನಿವರ್ಸರಿ ಇದೇ ವರ್ಷದಲ್ಲಿ ರಿಟರ್ನ್ ಆಗಿ ಬರುತ್ತೆ. ನೆಕ್ಸ್ಟ್ ತಿಂಗಳ ನಮ್ಮಿಬ್ಬರು ಆನಿವರ್ಸರಿ. ನಾನು ನೆಂಟರನ್ನ ಎರಡನೇ ಸತಿ ಮದುವೆ ಆಗಿದ್ದು ಮಾರ್ಚಲ್ಲಿ.
ಹಾ, ಮಾರ್ಚ್ 17.
ಅದ್ ಮಾರ್ಚ್ ಲೆಕ್ಕ ಬರಲ್ಲ ಗೈಸ್. ನನ್ನ ತಾಳಿ ಕತ್ತಿಗೆ ಯಾವಾಗ ಬಿತ್ತೋ ಅವತ್ತಿನ ಲೆಕ್ಕನೇ.
ಆವಾಗ ಎರಡನೇ ಸತಿ ಕಟ್ಟಿದ್ದೀನಿ. ಇವಾಗ ನಾಳೆ ಇನ್ನೊಂದು ಸತಿ ಕಟ್ತೀನಿ.
ಆಗಷ್ಟೇ ನಾನು ತಗೊಳದ್ ಕಣೆ, ನನ್ನ ಮಾರ್ಚ್ ತಗೊಳೋದೇ ಇಲ್ಲ.
ಈ ವರ್ಷದಲ್ಲಿ 360 ದಿವಸನೂ ತಾಳಿ ಒಂದೊಂದು ದಿವಸ ಒಂದೊಂದು ದಿವಸ ಕಟ್ಟಿ ಡೈಲಿ ಆನಿವರ್ಸರಿ ಮಾಡ್ಕೊಳೋಣ.
ನಾನು
ಇವಾಗಲೇ ನನ್ನ ಲೈಫ್ ಹಾಳು ಮಾಡಿ ಸಾಕು.
ನಾನು.
ತಗೋ ಪ್ರಣವ್. 6:30 7 ಗಂಟೆ ಆಗೋಯ್ತು ಗೈಸ್. ನಾನು ಮಧ್ಯಾಹ್ನ ತಿಂದಿದ್ದೆ, ಹೊಟ್ಟೆಲಿದೆ, ನನಗೇನು ಬೇಡ ಅನಿಸ್ತಿತ್ತು ದೋಸೆ. ಸ್ವಲ್ಪ ಸಂಜೆ ಆಗಿದ ತಕ್ಷಣ ಚೂರು ಟೀ ಕಾಫಿ ಏನಾದ್ರು ಕುಡಿಬೇಕು, ಬಟ್ ಅಡಿಟ್ ಇಲ್ಲ ಅಷ್ಟು. ಯಾವಾಗೋ ಒಂದೊಂದು ಟೈಮ್ ಅಷ್ಟು. ಇವಾಗ ಕುಡಿಬೇಕು ಅನಿಸ್ತಿದೆ, ಒಂಚೂರು ಟೀ ಕಾಫಿ ಮಾಡ್ಕೊಂಡು ಇನ್ನೊಂದು 2 ದೋಸೆ ಹಾಕ್ಬಿಟ್ಟು ಅವ್ರಿಗೆ ಮಕ್ಳಿಗೆ ಏನೋ ಕೇಳಿದ್ರೆ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ಇನ್ನೊಂದು 2 ದೋಸೆ ಎಕ್ಸ್ಟ್ರಾ ಹಾಕ್ಬಿಟ್ಟು ಇಟ್ಬಿಟ್ರೆ ಕೇಳ್ದಾಗ ಹಾಕ್ಬೋದು. ಸೊ ತಲೆನೋವು ಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇವಾಗ ಒಂಚೂರು ಕಾಫಿನೋ ಟೀನೋ, ಆಲ್ಮೋಸ್ಟ್ ನಾನು ಕಾಫಿಗಿಂತ ಟೀ ಒಂಚೂರು ಲೈಕ್ ಮಾಡ್ತೀನಿ. ಬಟ್ ಅಂದರೆ ಎರಡು ಜಾಸ್ತಿ ಅಷ್ಟು ಕುಡಿಯಲ್ಲ. ಪ್ರಿಯನ್ ಜೊತೆ ಇರಬೇಕಾದ್ರೇನೋ ಇಲ್ಲ ನನ್ನ ತಂಗಿ ಮನೆಗೆ ಬಂದಾಗಲೂ ಅವಾಗ ಮಾತ್ರ ನಾನು ಟೀ ಕಾಫಿ ಜಾಸ್ತಿ ಕುಡಿಯೋದು. ನೋಡಿ ಇವ್ರು ಏನು ಮಾಡ್ತಾಯಿದ್ದಾರೆ, 3 ಜನ ಏನು ಮಾಡ್ತಾರದು? ಹಾಂ, ಬರೀ ಕಾರುಚ್ಚು, ಬರೀ ಕಾರುಚ್ಚು. ಪ್ರತಿ ಸಲ ವ್ಲಾಗ್ ಮಾಡಿದಾಗ ಇದೇ ಹೇಳೋದಾಗೋಗುತ್ತೆ, ಬರೀ ಕಾರುಚ್ಚು ಗೈಸ್ ಇವ್ರಿಗೆ. ಇವಾಗ ಏನಿಲ್ಲ, ಇವಾಗ ಕಾಫಿ ಕುಡಿದ್ಬಿಟ್ಟು ಒಂಚೂರು ಬಟ್ಟೆ ಎಲ್ಲ ಇದೆ ಗೈಸ್, ಇದೆಲ್ಲ ಫುಲ್ಲು ಸ್ವಲ್ಪ ಫೋಲ್ಡ್ ಮಾಡಿ ಮಡ್ಚಿರ್ಬೇಕು. 2-3 ದಿವಸ.
ಮೇನ್ ಪ್ರಾಬ್ಲಮ್ ಏನಾಯಿತು ಅಂದರೆ ಇಲ್ಲಿ ವಾಯ್ಸ್ ರೆಕಾರ್ಡೇ ಆಗಿರಲಿಲ್ಲ ಗೈಸ್. ಸೊ ನಾನು ನೋಡಿಕೊಂಡೇ ಇಲ್ಲ, ವೀಡಿಯೋಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡ್ಕೊಳ್ತಾ ಇದ್ದೀನಿ. ಸೊ ವಾಯ್ಸ್ ರೆಕಾರ್ಡೇ ಆಗಿರಲಿಲ್ಲ, ಕಂಪ್ಲೀಟ್ ಮ್ಯೂಟ್ ಆಗೋಗಿತ್ತು. ಸೊ ಅದ್ರಲ್ಲಿ ನಾರ್ಮಲಿ ನಾನು ಹೇಳ್ತಿದ್ದೆ, ಸೊ ಬಟ್ಟೆ ಇದೆ, ಅದು ಇದು ಮಡಚಬೇಕು, ಕಾಫಿ ಕುಡಿತಾ ಇದ್ದೀನಿ, ತಲೆ ನೋವ್ತಿದೆ, ಅದು ಇದು ಅಂತ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಿದ್ದೆ. ಸೊ ಅದೆಲ್ಲ ಕಂಪ್ಲೀಟಾಗಿ ಮ್ಯೂಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಈಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರಿದಿರ ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಸೊ ತಪ್ಪದೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye.